ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಮಖಂಡಿ ವೃತ್ತದ ತೇರದಾಳ ವಲಯದಲ್ಲಿ Satyanarayana pooja ವ್ಯವಸ್ಥಾಪನಾ ಸಮಿತಿ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟಗಳು ತೇರದಾಳ ವಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಸಾಮೂಹಿಕ Satyanarayana pooja ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸತ್ಯನಾರಾಯಣ ಪೂಜೆಯು ಭಗವಾನ್ ವಿಷ್ಣುವಿನ ಒಂದು ರೂಪವಾದ ಸತ್ಯನಾರಾಯಣ ಸ್ವಾಮಿಯನ್ನ ಆರಾಧಿಸುವ ವಿಶೇಷ ವ್ರತವಾಗಿದೆ. ಸ್ಕಂದ ಪುರಾಣದ ಪ್ರಕಾರ ಈ ಪೂಜೆಯನ್ನು ಮಾಡುವುದರಿಂದ ಮನುಷ್ಯನು ತನ್ನ ಜೀವನದ ಕಷ್ಟಗಳಿಂದ ಮುಕ್ತಿ ಹೊಂದಿ ಸುಖ ಶಾಂತಿಯನ್ನು ಪಡೆಯುತ್ತಾನೆ. ಪೂಜೆಯ ಪ್ರಮುಖ ಲಾಭಗಳು: ಮನಃಶಾಂತಿ ಮತ್ತು ಸಮೃದ್ಧಿ. ಸತ್ಯನಾರಾಯಣ ಪೂಜೆಯನ್ನು ಭಕ್ತಿಯಿಂದ ಮಾಡುವುದರಿಂದ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತದೆ. ಆರ್ಥಿಕ ಸಂಕಷ್ಟಗಳು ದೂರವಾಗಿ ಕುಟುಂಬದಲ್ಲಿ ಐಶ್ವರ್ಯ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಕಷ್ಟಗಳ ನಿವಾರಣೆ. ಜೀವನದಲ್ಲಿ ಎದುರಾಗುವ ಅಡೆತಡೆಗಳು, ಶತ್ರುಬಾಧೆ ಮತ್ತು ಗ್ರಹದೋಷಗಳ ಪ್ರಭಾವವನ್ನು ತಗ್ಗಿಸಲು ಈ ಪೂಜೆ ಸಹಕಾರಿಯಾಗಿದೆ. ಯಾವುದೇ ಶುಭ ಕಾರ್ಯವನ್ನು ಆರಂಭಿಸುವ ಮುನ್ನ ಈ ಪೂಜೆ ಮಾಡುವುದು ವಾಡಿಕೆ. ಮನೋಕಾಮನೆಗಳ ಪೂರೈಕೆ. ಯಾರು ನಿಷ್ಠೆಯಿಂದ ಈ ವ್ರತವನ್ನು ಆಚರಿಸುತ್ತಾರೋ ಅವರ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂಬ ನಂಬಿಕೆಯಿದೆ. ಇದನ್ನು ಸಂಕಲ್ಪ ಪೂಜೆ ಎಂದೂ ಕರೆಯಲಾಗುತ್ತದೆ. ಸಂತಾನ ಭಾಗ್ಯ ಮತ್ತು ವಿವಾಹ ಯೋಗ. ಮದುವೆಯಲ್ಲಿ ಆಗುವ ವಿಳಂಬ ಅಥವಾ ಸಂತಾನದ ಸಮಸ್ಯೆ ಇರುವವರು ಈ ಪೂಜೆಯನ್ನು ಮಾಡುವುದರಿಂದ ಸಕಾರಾತ್ಮಕ ಫಲಿತಾಂಶಗಳನ್ನು ಕಾಣಬಹುದು. ಹಿಂದೂ ಸಂಪ್ರದಾಯದಲ್ಲಿ ದಂಪತಿಗಳು ಜೊತೆಯಾಗಿ ಪೂಜೆ ಮಾಡುವುದಕ್ಕೆ ಹೆಚ್ಚಿನ ಮಹತ್ವವಿದೆ. ಇದನ್ನು ದಂಪತಿ ಪೂಜೆ ಅಥವಾ ಸಹಧರ್ಮಚಾರಿಣಿ ಎಂಬ ಪರಿಕಲ್ಪನೆಯಡಿ ನೋಡಲಾಗುತ್ತದೆ. ದಂಪತಿಗಳು ಒಟ್ಟಾಗಿ ಪೂಜೆ ಮಾಡುವುದರಿಂದ ಆಗುವ ಪ್ರಮುಖ ಉಪಯೋಗಗಳು ಇಲ್ಲಿವೆ. ಶಾಸ್ತ್ರಗಳ ಪ್ರಕಾರ ಒಬ್ಬ ಪುರುಷನು ಮಾಡುವ ಧಾರ್ಮಿಕ ಕಾರ್ಯಗಳು ಅವನ ಪತ್ನಿ ಜೊತೆಗಿದ್ದಾಗ ಮಾತ್ರ ಪೂರ್ಣ ಫಲ ನೀಡುತ್ತವೆ. ಅದಕ್ಕಾಗಿಯೇ ಪತ್ನಿಯನ್ನು ಸಹಧರ್ಮಚಾರಿಣಿ ಎನ್ನಲಾಗುತ್ತದೆ. ದಂಪತಿಗಳು ಒಟ್ಟಾಗಿ ಪೂಜೆ ಮಾಡಿದಾಗ ಆ ಪೂಜೆಯ ಪುಣ್ಯ ಫಲವು ದ್ವಿಗುಣಗೊಳ್ಳುತ್ತದೆ. 2. ಬಾಂಧವ್ಯದ ಬಲವರ್ಧನೆ. ಇಬ್ಬರೂ ಒಂದೇ ಗುರಿ ಅಥವಾ ಸಂಕಲ್ಪದೊಂದಿಗೆ ದೇವರ ಮುಂದೆ ಕುಳಿತಾಗ ಅವರ ನಡುವೆ ಮಾನಸಿಕ ಸಾಮರಸ್ಯ ಹೆಚ್ಚುತ್ತದೆ. ಇದು ಪರಸ್ಪರ ಗೌರವ ಮತ್ತು ಪ್ರೀತಿಯನ್ನು ವೃದ್ಧಿಸಲು ಸಹಾಯ ಮಾಡುತ್ತದೆ. 3. ಸಕಾರಾತ್ಮಕ ಶಕ್ತಿ. ಮನೆಯಲ್ಲಿ ದಂಪತಿಗಳು ಭಕ್ತಿಯಿಂದ ಪೂಜೆ ಮಾಡುವುದರಿಂದ ಮನೆಯ ವಾತಾವರಣದಲ್ಲಿ ಶಾಂತಿ ನೆಲೆಸುತ್ತದೆ. ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ಕಂಪನಗಳು ಉಂಟಾಗುತ್ತವೆ.
4. ಕುಟುಂಬದ ಏಳಿಗೆ. ಗಂಡ ಹೆಂಡತಿ ಸೇರಿ ಮಾಡುವ ಪೂಜೆಯು ಮಕ್ಕಳ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತದೆ. ಮಕ್ಕಳು ಸಂಸ್ಕಾರವಂತರಾಗುತ್ತಾರೆ ಮತ್ತು ಕುಟುಂಬದಲ್ಲಿ ಆರ್ಥಿಕ ಶಿಸ್ತು ಹಾಗೂ ಅಭಿವೃದ್ಧಿ ಕಂಡುಬರುತ್ತದೆ. 5. ದೈವಿಕ ಅನುಗ್ರಹ. ಪುರಾಣಗಳ ಪ್ರಕಾರ ಶಿವ ಪಾರ್ವತಿ ಅಥವಾ ಲಕ್ಷ್ಮೀ ನಾರಾಯಣರಂತೆ ದಂಪತಿಗಳು ಪೂಜೆ ಮಾಡುವುದರಿಂದ ಆ ದೈವಿಕ ಜೋಡಿಗಳ ವಿಶೇಷ ಅನುಗ್ರಹ.
Dim da na dim dum da na ta na dim da na ta dim ta na na ta na dim da na ta dim da na ta na da di na di na ta na na ta na dim da na ta dim da na na ta na da di na di na ta na na ta dim da na na ta na da di na ta na ta na ta na dim dum ta na ta dim ta na na dim dum da na ah dim dum ta na ta dim da na dim dum. Sa re ga ma ma ga re ga ma pa da ni sa ni da ni da ni da sa ni da ni sa re ga re sa ni re sa ni da ni sa ni da ma ma ga re da ni re sa dim dum ta na ta dim dum da na dim dum da na dim dum ta na.